ನಮಸ್ಕಾರ. ಇಂದು ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ದಾಂಡೇಲಿ ಶಾಖೆಯಲ್ಲಿದ್ದೇವೆ. ಇಂದು ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಯೋಜಕರ ದಾಂಡೇಲಿ ಶಾಖೆಯ ಸಂಯೋಜಕರಾದ ಫಿರೋಜ್ ಫಿರ್ಜಾದೆ ಹಾಗೂ ಅವರ ಪದಾಧಿಕಾರಿಗಳ ಆಫೀಸ್ನಲ್ಲಿದ್ದಾರೆ. ಅವರು ಕೆಲವೊಂದು ಸಮಸ್ಯೆಗಳ ಬಗ್ಗೆ ಹೇಳಲಿದ್ದಾರೆ, ಕೇಳೋಣ ಬನ್ನಿ. ನಮಸ್ಕಾರ ಸರ್. ನಾವು ಇಂದು ನಿನ್ನೆ ಕೇಳಿದ್ವಿ ನೀವೇನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಯೋಜಕರ ದಾಂಡೇಲಿ ಶಾಖೆಯ ಸಂಯೋಜಕರಾದ ಫಿರೋಜ್ ಫಿರ್ಜಾದೆ ಹಾಗೂ ಅವರ ಪದಾಧಿಕಾರಿಗಳ ಆಫೀಸ್ನಲ್ಲಿದ್ದಾರೆ. ಅವರು ಕೆಲವೊಂದು ಸಮಸ್ಯೆಗಳ ಬಗ್ಗೆ ಹೇಳಲಿದ್ದಾರೆ, ಕೇಳೋಣ ಬನ್ನಿ. ನಮಸ್ಕಾರ ಸರ್. ಸಮಸ್ಯೆ ಬಗ್ಗೆ ಹೋರಾಟ ಮತ್ತೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಅದರ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ನೋಡಿ ಮೇಡಮ್, ಇವತ್ತು ಪ್ರೆಸ್ ಮೀಟ್ ಕರೀಲಿಕ್ಕೆ ಕೇವಲ ಒಂದೇ ಕಾರಣ. ನಾವು ಸರ್ಕಾರಕ್ಕೆ ಹಲವಾರು ಸಲ ಮೆಮೊರಂಡಮ್ ಕೊಟ್ಟಾಗಿದೆ, ಬಸ್ ಸ್ಟ್ಯಾಂಡ್ ಹೊಸವಾಗಿ ಕಟ್ಟಬೇಕು, ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ. ಆದರೆ ಸರ್ಕಾರ ಮಲ್ತಾಯಿ ಧೋರಣೆ ಇಲ್ಲಿ ನಡೀತಾ ಇದೆ. ಈ ಪಕ್ಕದಲ್ಲಿದ್ದಂಥ ಹಲ್ಯಾಲ್ ಜೋಡ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಿದೆ. ಆದರೆ ನಮ್ಮದು ಪುರಾತನ ಕಾಲದ 60 ವರ್ಷಗಳಿಂದ ಇದೆ, ಇದಕ್ಕೇನೂ ಕ್ರಮ ಇಲ್ಲ. ಮತ್ತು ಲಾಸ್ಟ್ ಟೈಮ್ ಇವರು ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗ ರೆಡ್ಡಿ ಅವರು ಬಂದಿದ್ದರು, ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೆವು. ಬಿಫೋರ್ that ನಮ್ಮ ದೇಶಪಾಂಡೆವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾಗಿತ್ತು, ಈ ನಾವು ಏನೋ ಮಾಡಾಕತ್ತೀವಿ ಅಥವಾ ಗಲಾಟೆ ಮಾಡ್ಬೋದು ಅಂತ. ಅವರು ದೇಶಪಾಂಡೆ ಅವರು RTO office opening ಮಾಡೋಕ್ಕಿಂತ ಮುಂಚಿತವಾಗಿ ರಾಮಲಿಂಗ ರೆಡ್ಡಿ ಅವರಿಗೆ ಹೇಳಿಬಿಟ್ರು, ಈ ಬಸ್ ಸ್ಟ್ಯಾಂಡ್ ಭಾಳ ಹಳೇದಾಗೈತಿ ಮಾಡಿರಿ ಅಂತ ವಿನಂತಿ ಮಾಡಿದಾಗ ರಾಮಲಿಂಗ ರೆಡ್ಡಿ ಪ್ರಾಮಿಸ್ ಮಾಡಿದರು, ವಿದಿನ್ ಎ 15 ಡೇಸ್ನಲ್ಲಿ ನಾನು ಇದು ಬಸ್ ಸ್ಟ್ಯಾಂಡ್ ಕೆಲಸವನ್ನು ಪ್ರಾರಂಭಿಸುತ್ತೇವೆ ಅಂತ. ಆದರೆ ಇನ್ನುವರೆಗೆ ಆಗಿಲ್ಲ. ಆ ನಂತರ ನಾವು ಹಲವಾರು ಲೆಟರ್ಗಳನ್ನು ಕಾರಸ್ಪಾಂಡೆನ್ಸ್ ಮಾಡಿದೆವು, PDF ಕಳೆದೆವು ಎಲ್ಲ DCಗೆ, director of KSRTC, commissioner, plus ನಮ್ಮ DC, SP ಎಲ್ಲರೂ ಕಳಿಸ, ದೇಶಪಾಂಡೆ ಅವರಿಗೆ, ರಾಮಲಿಂಗ ರೆಡ್ಡಿ ಅವರಿಗೆ ಎಲ್ಲರೂ ಕಳಿಸಾಯಿತು. ಅದರ ಉತ್ತರ ಇನ್ನೂವರೆಗೆ ಬಂದಿಲ್ಲ. ಒಂದು ವೇಳೆ ಅವ್ರದ್ದು ರಿಪ್ಲೈ ಬರ್ತಿತ್ತು, ನಾವು ಮಾಡ್ತೀವಿ ಅಂದ್ರೆ ನಾವು ಈ ಮುಷ್ಕರ ಮಾಡಲಿಕ್ಕೆ ಹೋಗ್ತಿದ್ದಿಲ್ಲ. ಅವ್ರದ್ದು ರಿಪ್ಲೈ ಬಂದಿಲ್ಲ, ಆದ್ದರಿಂದ ನಾವು ಮಾಡಾಕತ್ತೀವಿ. ಇದೇ ಒಂದು ಮೇನ್ ಅದಕ್ಕೆ ಕಾಸ್ ಗೌರ್ಮೆಂಟ್, ಸರ್ಕಾರ. ಇನ್ನೊಂದು ವಿಷಯ ಏನಂದರೆ, ಬಸ್ಸಸ್ಸು ದೊಡ್ಡ ಪ್ರಾಬ್ಲಮ್ ಇಲ್ಲ ಆಗೈತೆ ದಾಂಡೇಲಿಯಲ್ಲಿ. ಯಾವುದೋ ಬಸ್ ನೋಡಿದ್ರೆ ಎಲ್ಲ ನಮ್ಮ ಲೇಡೀಸು ಮೇಡಮ್ಗಳನ್ನು ಕುಂತಿರ್ತಾರೆ. ಆದರೆ ಸೀನಿಯರ್ಗೆ ಅವ್ರಿಗೆ ಯಾವುದೋ ಅವಕಾಶ ಇಲ್ಲ, ಹ್ಯಾಂಡಿಕ್ಯಾಪ್ಗೆ ಯಾವುದೋ ಅವಕಾಶ ಇಲ್ಲ. ಮತ್ತೊಂದು ಏನಂದರೆ, ಪೇಷಂಟ್ಸ್ ಇರ್ತಾವೆ ಹುಬ್ಬಳ್ಳಿ KLEಗೆ ಅಲ್ಲಿ ಹೋಗಲಿಕ್ಕೆ, ಆ ಪೇಷಂಟ್ಗೂ ಸಹ ಕೂಡಲಿಕ್ಕೆ ಸ್ಥಾನಮಾನ ಇಲ್ಲ. ಇನ್ನೂ 2 ಬಸ್ಗಳನ್ನು ಸ್ಟೂಡೆಂಟ್ಗೆ ಸಪ್ರೇಟ್ವಾಗಿ ಬಸ್ ಕೊಟ್ಟರೆ ದೊಡ್ಡ ಉಪಕಾರ ಆಗ್ತದೆ ಗೌರ್ಮೆಂಟದ್ದು. ಅದಲ್ಲದೆ ಈ ಟ್ರೈನ್ ಒಂದು ನಾವು ಸ್ಟಾರ್ಟ್ ಮಾಡಕತ್ತಾರೆ ಗೌರ್ಮೆಂಟ್ದವರು. ನಾವು ಆಗ ಅವಾಗ ಒಂದು ಎಜಿಟೇಷನ್ ಆಗಿದ್ದು ದೊಡ್ಡ ಪ್ರಮಾಣದಲ್ಲಿ ಅಲ್ಲಾವರದಲ್ಲಿ ಟ್ರೈನ್ ರೋಕೋ ಕಾರ್ಯಕ್ರಮ ಮಾಡಿದ್ದೆವು. ಅದು ದೇವರ ಕೃಪೆ ಮತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ ಸಕ್ಸಸ್ ಆಗಿದೆ. ಎಲ್ಲ ಸುಣ್ಣ ಬಣ್ಣ ಬಡಿಲಿಕತ್ತಾರ. ಯಾವಾಗ ಪ್ರಾರಂಭ ಆಗೋದು? ಇನ್ನು 10-15 ದಿವಸದಲ್ಲಿ ಪ್ರಾರಂಭ ಆಗಬಹುದು. ಪ್ರಾರಂಭ ಆದ ನಂತರ ನಮ್ಗೆ ಒಂದು ದೊಡ್ಡ ಸಮಸ್ಯೆ ಏನಂದರೆ, ಓಲ್ಡ್ ದಾಂಡೇಲಿಯಿಂದ ಜನ ಬರಬೇಕು ಟ್ರೈನ್ ಹೋಗಲಿಕ್ಕೆ. ಅವರು ಈ ಪತ್ರದಲ್ಲಿ ನಾವು ಒಂದು ಕೊನೆಯದಾಗಿ ಅವ್ರಿಗೆ ಬರ್ದೇವು ಟ್ರೈನ್ ರೋಕೋ ಕಾರ್ಯಕ್ರಮ. ಅದಲ್ಲದೆ ದಾಂಡೇಲಿ ರೈಲ್ ಪ್ರಾರಂಭ ಆದ ತಕ್ಷಣ ನಮ್ಮದು ಸಿಟಿ ಬಸ್ ಓಲ್ಡ್ ದಾಂಡೇಲಿಯಿಂದ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ಗೆ ಕನೆಕ್ಟ್ ಆಗಬೇಕು ಅಂತ ಇದ್ದರೆ ರಾಮಲಿಂಗ ರೆಡ್ಡಿ ಅವರಿಗೆ ನಾವು ವಿನಂತಿ ಮಾಡಲಾಗಿದೆ. ಅದು ಸಹ ಆಗಬಹುದು. इसीलिए मैं आपसे और एक बार रिक्वेस्ट करूँ दांडेली की जनता से, ये हमारा जो कार्यक्रम है दांडेली जनता के लिए है, दांडेली के लोगों के लिए, सब लोगों के लिए। आप मेहरबानी करके 31 तारीख को सुबह 10:30 बजे बस स्टैंड को आना, बस स्टैंड आके हमको सपोर्ट करना और शांति से करना। कोई शांति भंग नहीं होगी। अगर कोई शांति भंग करने का अगर कोई प्रयत्न भी करता है तो हम उसके ऊपर नेसेसरी एक्शन लेंगे। ये हमारा कार्यक्रम बहुत ही स्मूथ है। सेंट्रल गवर्नमेंट का हम इतना बड़ा ट्रेन रोके हैं, ये बस रोकने का कोई इंपॉर्टेंट नहीं है हमारे लिए। फिर भी हम गवर्नमेंट को तसल्ली देने के लिए, गवर्नमेंट को अवेयरनेस करने के लिए, गवर्नमेंट को उनका जो दिमाग में जो चल रहा है ना दांडेली के बारे में, उसको एक अवेयरनेस देने के लिए हम उनको एक लेटर दिए हैं। उसका एक्शन जरूर इसका होगा बोल के मैं आशा करता हूँ। साथ ही साथ और एक इसमें प्रॉब्लम आता है कि क्या प्रॉब्लम बोले तो दांडेली में बस स्टैंड जो है ना, वो बस स्टैंड के पास में हम जाके ठहरेंगे तो सर बस स्टैंड ಎಲ್ಲಿದ್ದೀರಿ ಅಂತ ಕೇಳುವಂಥ ಪರಿಸ್ಥಿತಿ. ದಾಂಡೇಲಿಗೆ ವಿಸಿಟರ್ಸ್ ಬರ್ತಾರೆ ಸಖತ್ತವಾಗಿ. ನಮ್ಮಲ್ಲಿ ದಾಂಡೇಲಿ ವಿಸಿಟರ್ಸ್ ಬರ್ತಾರೆ. ಇದೊಂದು ದೊಡ್ಡ ನಮ್ಮ ಬ್ರಾಡ್ ಮೈಂಡೆಡ್ ಪೀಪಲ್ಲು ಬರ್ತಾರೆ, ಒಳ್ಳೆ ಜನನೂ ಬರ್ತಾರೆ ದಾಂಡೇಲಿಗೆ. ಅವ್ರು ಕೇಳ್ತಾರೆ ನಮಗೆ, ಸರ್ ದಾಂಡೇಲಿ ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತ. ಅದು ಹೇಳಲಿಕ್ಕೆ ನಮಗೆ ನಾಚಿಕೆ ಬರ್ತದೆ. ಇಂಥ ಪರಿಸ್ಥಿತಿ ನಮ್ಮದಿದೆ. ದಯವಿಟ್ಟು Dandeli become a very strong, ಯಾವ ಏನಂತಾರೆ ಅದಕ್ಕೆ, ರಿಸಾರ್ಟ್ ಅದು ಎಲ್ಲ ಇಲ್ಲಿ ಇದೆ. 300-400 ರಿಸಾರ್ಟು ಮತ್ತು ಹೋಮ್ ಸ್ಟೇ ಇದೆ. ಎಲ್ಲ ಜನ ಬರ್ತಾರೆ. ಅವ್ರಿಗೆ ನಮ್ಮ ದಾಂಡೇಲಿ ರೋಡ್ ನೋಡಿದರೆ, ಬಸ್ ಸ್ಟ್ಯಾಂಡ್ ನೋಡಿದರೆ ನನಗೆ ನಾಚಿಕೆ ಆಗ್ತದೆ, ನಮಗೆಲ್ಲರಿಗೂ ನಾಚಿಕೆ ಆಗಬೇಕು. ಇನ್ನೊಮ್ಮೆ ನಾ ದಾಂಡೇಲಿ ಜನತೆಗೆ, ಸಂಘಟನೆಗಳಿಗೆ, ಮಹಿಳಾ ಮಂಡಳಿಗಳಿಗೆ, ಎಲ್ಲ ಯಾರ್ಯಾರು ಇದ್ದಾರ ಅವರಿಗೆ ಓಪನ್ವಾಗಿ ನಾನು ಕರೀಲಿಕ್ಕೆ ಹತ್ತಿದ್ದೇನೆ. ತಾವು ಎಲ್ಲರೂ ಬಂದು ನಮ್ಗೆ ಸಹಕಾರ ಮಾಡಬೇಕು. ಇದು ಎಲ್ಲ ದಾಂಡೇಲಿ ಒಂದು ಒಳ್ಳೆ ರೀತಿಯಿಂದ ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ ಒಂದು ಭಾವನೆ. ಇದಾದ ನಂತರ ತಕ್ಷಣವೇ ನಮ್ಮದು ಇನ್ನೊಂದು ಕಾರ್ಯಕ್ರಮದ ದಾಂಡೇಲಿಗೆ ನಮ್ಮ ಮಾನ್ಯ ಆರ್.ವಿ. ದೇಶಪಾಂಡೆ ಅವರು ನಮಗೆ ಹೇಳಿದರು, ಹಲವಾರು ಸಲ ಹೇಳಿದ್ದಾರೆ ಅವರು. ಇದು ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಏನಾದರೆ ಜನರಲ್ ಆಸ್ಪತ್ರೆ ಅಂತ ಇದೆ, ಅದಕ್ಕೆ ಗೌರ್ಮೆಂಟ್ ಆಸ್ಪತ್ರೆ ಅಂತ ಮಾಡಿದರೆ ಆವಾಗ ನಮಗೆ ಎಲ್ಲ ಡಾಕ್ಟರ್ಸ್ ಬರ್ತಾರೆ ಇಲ್ಲಿ. ಯಾವುದು ಕ್ಯಾನ್ಸರ್ ಹಾಸ್ಪಿಟಲ್, ಕ್ಯಾನ್ಸರ್ ಪೇಷಂಟ್ ಇರಲಿ, TB patient ಇರಲಿ, ಅಥವಾ ಯಾವುದು ರೋಗ, ಹಾರ್ಟ್ ಅಟ್ಯಾಕ್ ಆಗಿ ದಾಂಡೇಲಿಂದ ಅಂತ ಆಸ್ಪತ್ರೆ ಜನರಲ್ ಆಸ್ಪತ್ರೆ ಅಂತ ಕರೆಯಲಾಗುತ್ತೆ. ಅದಕ್ಕೆ ಸರ್ಕಾರಿ ಆಸ್ಪತ್ರೆ ಮಾಡಬೇಕು.
ಅದಕ್ಕೆ ಅಪ್ಗ್ರೇಡ್ ಮಾಡಬೇಕು. ಹೈಟೆಕ್ ಹಾಸ್ಪಿಟಲ್ ಮಾಡಿದರೆ ನಮ್ಮ ಎಲ್ಲ ಜನರಿಗೆ, ಹಾರ್ಟ್ ಅಟ್ಯಾಕ್ ಆಗಿದ್ರೆ ಪೇಷಂಟಿಗೆ ಇಲ್ಲಿ ಯಾವುದು ಡಾಕ್ಟರ್ಸ್ ಇಲ್ಲ, ಬೇರೆ ಯಾವ ಸ್ಪೆಷಲಿಸ್ಟ್ ನಮ್ಮ ದಾಂಡೇಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ. ಇದ್ದಂಥ ಡಾಕ್ಟರ್ಸು ಅವರು ಪ್ರೈವೇಟ್ ಹಾಸ್ಪಿಟಲ್ಲೇ ಮಾಡಿ ಅವರು ಸಖತ್ವಾಗಿ ಹಣ ಗಳಿಸಲಿಕ್ಕೆ ಹತ್ತಿದ್ದಾರೆ. ಆದ್ದರಿಂದ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ನೀವು ಯಾವಾಗ ಮಾಡ್ತೀರಿ ಗೊತ್ತಿಲ್ಲ ನಮಗೆ, ಆದರೆ ಸ್ಪೆಷಲಿಸ್ಟ್ ಅಲ್ಲಿ ಬರಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ಇಲ್ಲದಂದರೆ ನೆಕ್ಸ್ಟ್ ಕಾರ್ಯಕ್ರಮ ನಮ್ಮದು ಜನರಲ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲೇ ಇದು ಆಯಾರಾಮ್ ಗಯಾರಾಮ್ ಇಲ್ಲ, ಅಲ್ಲಿ ಅಮರಣ ಉಪವಾಸ ಸತ್ಯಾಗ್ರಹ ನಾವು ಕೊಡ್ತೀವಿ. ಯಾಕಂದ್ರೆ ಪೇಷಂಟಿಗೆ ನಾವು ಟ್ರಬಲ್ ಯಾವುದು ಕೊಡ್ಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ಹೋಗಿ ನಾವು ಅಮರಣ ಉಪವಾಸ ಸತ್ಯಾಗ್ರಹ ಟಿಲ್ ಅದು ಆಸ್ಪತ್ರೆ ಅಪ್ಗ್ರೇಡ್ ಆಗೋವರೆಗೆ ನಾವು ಅಲ್ಲಿ ಭೂಕಡ್ತಲ್ ಮಾಡ್ತೀವಿ. ನಮ್ಮೆಲ್ಲ ಜನ ಅದಕ್ಕೆ ಪ್ರಿಪೇರ್ಡ್ ಆಗಿದ್ದಾರೆ, ರೆಡಿ ಆಗಿದ್ದಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡುತ್ತಾ ತಾವೆಲ್ಲರೂ ನಮಗೆ ಸಹಕಾರ ನೀಡಬೇಕೆಂದು ವಿನಂತಿ ಮಾಡಿ, बस रोको कार्यक्रम हमारा है, इसमें कोई शक नहीं, वो रोकेंगे बस, दोनों तरफ से हम घेराव करेंगे, कोई बस बाहर जाएगा नहीं जब तक सरकार का रिप्लाई हमको नहीं आएगा। अथवा यहाँ का जो मैनेजर है, डिपो मैनेजर, उनको भी पावर्स है, उनको भी फ़ोन आता है कि उसको हम काम चालू करते हैं, तुम हमारा स्ट्राइक बंद करो, बस जाने दो बोल के बोलेंगे तो हम हमारा बस रोको कार्यक्रम स्टॉप करेंगे.
ಅಲ್ಲ ಸರ್, ಅದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
10:30 ಗಂಟೆಯಿಂದ ಪ್ರಾರಂಭ ಅದು ಬಸ್ಸು.
10:30ರಿಂದ. ಕೆಲವು ಜನ ಈಗ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಕೆಲವು ಜನ
10:30ಗೆ ನಾವು ಈ ಕಾರ್ಯಕ್ರಮ ಯಾಕೆ ಇಟ್ಟು ಅಂದ್ರೆ ಮಾರ್ನಿಂಗ್ 10:30 ತನಕ ಎಲ್ಲ ಮಕ್ಕಳು, ಎಲ್ಲ ನಿಮ್ಮ ಗೌರ್ಮೆಂಟ್ ಸ್ಟಾಫ್ ಎಲ್ಲ ಹೋಗ್ಬಿಡ್ತದೆ.
ಅಂದ್ರೆ ಶಾಲೆಗೆ ಹೋಗ್ತಾ ಇರ್ತಾರೆ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ.
10:30ಗೆ ಯಾರೂ ಇರಲ್ಲ.
10:30ಯಿಂದ.
ನಾವು ಸ್ಟ್ರೈಕ್ ಪ್ರಾರಂಭ ಮಾಡ್ತೇವೆ, ಮುಕ್ತಾಯಗೊಳ್ಳೋದು ಹಿರಿಯ ಅಧಿಕಾರಿಗಳು.
ಹೌದು,
ಇದು ಸರ್ಕಾರಕ್ಕೋಸ್ಕರ ಮಾಡ್ತಾರೆ, ಜನರಿಗೋಸ್ಕರ ಮಾಡ್ತಾರೆ, ನಮಗೋಸ್ಕರ ಅಲ್ಲ. ಹಿರಿಯ ಅಧಿಕಾರಿಗಳು ಬಂದು ಎಲ್ಲಿವರೆಗೂ ನಮಗೂ ಆಶ್ವಾಸನೆ ಇಲ್ಲ, ಎಲ್ಲಿವರೆಗೂ ನಮಗೆ ನಿರ್ಧಾರವಾಗಿ ಹೇಳುವುದಿಲ್ಲ, ಅಲ್ಲಿವರೆಗೂ ನಾವು ಸ್ಟ್ರೈಕ್ ಕಂಟಿನ್ಯೂ ಇರ್ತದೆ ಅಷ್ಟೇ.
ಕಂಟಿನ್ಯೂ ಮಾಡಿ. अभी पुराना जो बस स्टैंड है, अभी दांडेली में फिल वक्त जो बस स्टैंड है ना, वो बस स्टैंड कब गिरता है मालूम नहीं। उसके जो छिलके ऐसा है ना, ऐसा निकल रहे हैं उसके और गिर रहे हैं। और हमारी गवर्नमेंट, हमारी सरकार, हमारे लोग, हमारे KSRTC के कितने थर्ड क्लास है करके मैं आपको बोलना चाहता हूँ। इतना हम बस स्टैंड करो बोले तो उसके ऊपर शीट डाला है, 15 लाख रुपए खर्चा करके, वो पानी अंदर नहीं गिरना, लोगों को जो बैठते हैं ना उनको नहीं गिरना बोल के एक ऊपर शीट डाले, और नया नया तरीका इनका। और दूसरी अहम बात यह है कि 5 साल पहले जब इलेक्शन था तो रामलिंग रेड्डी और कई लोग यहाँ पर आए थे। यहाँ बस स्टैंड के अंदर बहुत बड़ा पंडाल डाल के वहाँ पर इनाग्रेशन किया है कि 2.5 लाख करोड़ रुपए का सैंक्शन हुआ कि बस स्टैंड को अच्छा बनाओ बोल के। जब 2.5 लाख का क्या काम किया है लोगों ने? कुछ भी नहीं किया। आज बस जाना बहुत डिफिकल्ट है, बस वाला वन वे में से जा रहा है, वहाँ इतना हाइट है कि वो बस चढ़ नहीं सकती। नंबर 2, एक वहाँ संडास था उधर कॉर्नर में, वो संडास को यहाँ शिफ्ट किया।
इधर साइड में, और वहाँ किसी को बिठाया, पेशाब कर को आए तो भी 10 रुपये मांगता वो, बाथरूम में गए तो भी 10 रुपये मांगता है। इस तरह का यहाँ पर <clears throat> discipline बिल्कुल नहीं है। और वो 2.5 करोड़ रुपए कहाँ गए हमको नहीं मालूम। उसके बावजूद भी हम प्रोटेस्ट करते बार बार भी, तो उन्होंने अपना काम छोड़ता नहीं, वो सीट डालने का छोड़ता नहीं। वो कैंटीन तो आज तक चालू नहीं। वो लोग आते हैं यहाँ पर, कई लोग आते हैं, बस में बैठते हैं, बैठने के लिए कैंटीन कभी भी बंद रहता है। वो कैंटीन एक रीजनेबल रेट को अच्छा आदमी को दिए तो चलता है। वहाँ से लेकर फिर बीच रास्ते को आना पड़ता है। वो कैंटीन का एक उनका प्रबंध करना, प्लस वहाँ का जो कंट्रोलर बैठा है वो इडियट है, और एक आदमी वहाँ बैठा है, दोनों भी किसी के साथ बिहेवियर बराबर नहीं करते। और टाइमिंग पूछे तो तड़ीरी बोलता है, पहले कंडक्टर का काम करता है, बाद में हमारा काम करता है। तो कंट्रोलर को मैनेजर से मैं रिक्वेस्ट कर रहा हूँ कि वो कंट्रोलर को लगाम डालना और उनको पब्लिक के साथ, पैसेंजर के साथ अच्छी तरह से बात करना और उनका प्रॉब्लम सॉल्व करना। ಅವರು ಸ್ಟ್ರೈಕ್ ಇತ್ತು KSRTCದು, ನಾವು ಅದಕ್ಕೆ ಬೆಂಬಲ ಕೊಡುವಂಥ ನಮ್ಮದು ಇದು ಇತ್ತು, ಇಂಟ್ರೆಸ್ಟ್ ಇತ್ತು, ನಾವು ಅದಕ್ಕೆ ಬೆಂಬಲ ಕೊಡಬೇಕಂತ. ಆದರೆ ನಮ್ಮ ಕರ್ನಾಟಕ ಸ್ಟೇಟ್ ಗ್ರೇಟೆಸ್ಟ್ ಲೀಡರ್ ಸುಬ್ಬಾರಾವ್ ಅಂತ ಅವರು AITUC leader, All India Trade Union Congress leader, ಅವರು ರಾತ್ರಿಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅದು ನಾವು ಇಲ್ಲಿ ಶೋಕ ಅರ್ಪಿಸ್ತೀವಿ ಅವ್ರಿಗೆ. ಮತ್ತು ಈ KSRTC worker, ಕಾರ್ಮಿಕರ ಏನು ಸಮಸ್ಯೆಗಳು ಇದೆಯಲ್ಲ, ಆ ಸಮಸ್ಯೆಗಳಿಗೆ ಅವರು ಯಾವಾಗ ಹೋರಾಟ ಮಾಡ್ತೇವೋ ಆವಾಗ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಬೆಂಬಲ ಮಾಡ್ತದೆ. ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ, ಸುಬ್ಬಾರಾವ್ ಇವತ್ತು ಇಲ್ಲ ಅಂದರೆ ಸುಬ್ಬಾರಾವ್ ಇರ್ಲಿಕ್ಕೂ ಸಹ ನೀವು ನಮ್ಮ ಡಿಮಾಂಡ್ಗಳನ್ನು ಕನ್ಸಿಡರ್ ಮಾಡಬೇಕಂತ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ. ಇನ್ನೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ.